ನಮಸ್ಕಾರ, PeepalTVಗೆ ಸ್ವಾಗತ. ನಾನು anjani. ಸ್ನೇಹಿತರೆ, ಅಮೆರಿಕಾದ ಅಧ್ಯಕ್ಷರಾಗಿರುವಂತಹ ಡೊನಾಲ್ಡ್ ಟ್ರಂಪ್ಗೆ ಭಾರತದಲ್ಲೂ ಅಭಿಮಾನಿಗಳಿದ್ದಾರೆ. ಬರೀ ಅಭಿಮಾನಿಗಳಲ್ಲ, ಭಕ್ತರಿದ್ದಾರೆ ಅಂದ್ರೂ ತಪ್ಪಾಗಲ್ಲ. ಯಾಕಂದ್ರೆ ಭಾರತದ ಮೋದಿ ಭಕ್ತರಿಗೆ ಟ್ರಂಪ್ ಮೇಲೆ ಮೋದಿಯಷ್ಟೇ ಪ್ರೀತಿ. ಇನ್ನು ಆತನನ್ನ ಭಾರತಕ್ಕೆ ಕರೆಸಿ ಮೆರವಣಿಗೆ ಮಾಡಿ ರಾಜಾತಿಥ್ಯವನ್ನ ನೀಡಿದ್ದು ನಿಮ್ಗೆಲ್ಲ ನೆನಪಿರ್ಬೇಕು. ಆಪ್ಕಿ ಬಾರ್ ಟ್ರಂಪ್ ಸರ್ಕಾರ ಅನ್ನೋ ಘೋಷಣೆ ನೀಡಿ ಟ್ರಂಪ್ನನ್ನ ಮೆರೆಸಿದ್ದು, ಟ್ರಂಪ್ನನ್ನ ಅತ್ಯಾತ್ಮ ಅಂತ ಹೇಳಿಕೊಳ್ಳುವಂತಹ ಮೋದಿ ಸಾಹೇಬ್ರು ಆತ ಭಾರತಕ್ಕೆ ಭೇಟಿ ಕೊಟ್ಟಾಗ ಇಡೀ ದೇಶದಲ್ಲಿ ರಸ್ತೆ ರಸ್ತೆಗಳ ಬಗ್ಗೆನೂ ಗಮನ ಹರಿಸಿದ್ರು. ಎಷ್ಟರ ಮಟ್ಟಿಗೆ ಅಂದ್ರೆ ದೇಶದ ಬಡತನ ಕಾಣಬಾರ್ದು ಅಂತ ತಮ್ಮದೇ ದೇಶದ ಸ್ಲಂಗಳಿಗೆ ಅಡ್ಡವಾಗಿ ಗೋಡೆಯನ್ನ ಕಟ್ಟಿಸಿದ್ರು. ಆದ್ರೆ ಅದೇ ಟ್ರಂಪ್ ಅಮೆರಿಕಾದ ಅಧ್ಯಕ್ಷ ಎಂಬ ಗದ್ದಿಗೆ ಏರಿದ ತಕ್ಷಣ ಭಾರತಕ್ಕೆ ಶಾಕ್ ಮೇಲೆ ಶಾಕ್ ಅನ್ನ ಕೊಡ್ತಾ ಇದ್ದಾರೆ. ಇದೆಲ್ಲ ಯಾಕೆ? ಟ್ರಂಪ್ ಭೇಟಿಗೆ ಅಂತ ಅಮೆರಿಕಕ್ಕೆ ತೆರಳಿದ್ದಂತಹ ಮೋದಿಜಿಯವರನ್ನ ಎಲ್ಲರ ಎದುರು ಅವಮಾನಿಸಿದ್ದಾರೆ. ಒಂದು ಬೃಹತ್ ದೇಶದ ಪ್ರಧಾನಿಗೆ ನೇರವಾಗಿ ಎಚ್ಚರಿಕೆಗಳನ್ನು ಕೊಟ್ಟಿದ್ದಾರೆ. ಈ ಬಗ್ಗೆ ಭಾರತದ ಗೋಧಿ ಮಾಧ್ಯಮಗಳು ಖಂಡಿತ ನಿಮ್ಗೆ ಮಾಹಿತಿಯನ್ನ ಕೊಟ್ಟಿರೋದಿಲ್ಲ. ಆದ್ರೆ ಮೋದಿ ಆಚೆಗೂ ಭಾರತದ ಪ್ರಜೆಗಳಾದ ನಾವುಗಳು ತಿಳಿಯಲೇಬೇಕಾದಂತಹ ಹಲವು ಗಂಭೀರ ವಿಚಾರಗಳು ಈ ಭೇಟಿಯಲ್ಲಿ ನಾವು ಕಾಣಬಹುದು. ಅಮೆರಿಕಾದ ಅಧ್ಯಕ್ಷ Donald Trump ಭಾರತಕ್ಕೆ ನೀಡಿದಂತಹ ಎಚ್ಚರಿಕೆ ಏನು? ಮೋದಿ ಟ್ರಂಪ್ ಭೇಟಿ ಭಾರತದ ಮೇಲೆ ಬೀರುವ ಪರಿಣಾಮಗಳೇನು? ಈ ಎಲ್ಲವುಗಳ ಬಗ್ಗೆ ಮಾತನಾಡೋಣ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹಾಗೇನೆ ಫೇಸ್ಬುಕ್ ಪೇಜ್ ಅನ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಅಮೆರಿಕ ವಿಶ್ವದ ದೊಡ್ಡಣ್ಣ ಅಂತ ಕರೆಸಿಕೊಳ್ಳುವಂತಹ ದೇಶ. ಈ ದೇಶದ ಅಧ್ಯಕ್ಷ ಅಂದ್ರೆ ಜಗತ್ತಿಗೆ ಸಾರ್ವಭೌಮ ಅನ್ನೋ ರೀತಿಯ ವರ್ತನೆಗಳಿರುತ್ತೆ. ಹಾಗೆ ಉಳಿದ ದೇಶದ ಅಧ್ಯಕ್ಷರು, ಪ್ರಧಾನಿಗಳು ಅಮೆರಿಕಾದ ಅಧ್ಯಕ್ಷರೆದುರು ಸಾಮಂತ ರಾಜರಂತೆ ನಡೆದುಕೊಳ್ತಾರೆ. ಯಾಕಂದ್ರೆ ಅಮೆರಿಕ ಒಂದು ಬಲಿಷ್ಠ ರಾಷ್ಟ್ರ, ತನ್ನ ವಿರೋಧಿಗಳನ್ನ ಸದ್ದಿಲ್ಲದೆ ಮುಗಿಸಿಬಿಡುವಂತಹ ಕುತಂತ್ರ ರಾಷ್ಟ್ರ ಕೂಡ. ಇದಕ್ಕೆ ಈಗಾಗ್ಲೇ ಸಾವಿರ ಉದಾಹರಣೆಗಳು ಕೂಡ ಇವೆ. ಇಂತಹ ದೇಶದ ಅಪಾಯಕಾರಿ ವ್ಯಕ್ತಿಯೊಬ್ಬನನ್ನ ಭಾರತದ ಪ್ರಧಾನಿಗಳು ತನ್ನ ಅತ್ಯಾತ್ಮ ಅಂತ ಹೇಳಿಕೊಳ್ತಾರೆ. ವಿಶ್ವದೆಲ್ಲೆಡೆ ಬಲಪಂಥೀಯ ಮೂಲಭೂತವಾದಿಗಳು ಆಡಳಿತದ ಚುಕ್ಕಾಣಿ ಹಿಡಿಯುತ್ತಿರುವಂತಹ ಈ ಹೊತ್ತಿನಲ್ಲಿ ಅಮೆರಿಕಾದಂತಹ ಬಲಿಷ್ಠ ರಾಷ್ಟ್ರಕ್ಕೆ ಅಂಥದ್ದೇ ವ್ಯಕ್ತಿಯಾಗಿರುವಂತಹ Donald Trump ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ತಾವು ಬೆಂಬಲಿಸುತ್ತಿದ್ದಂತಹ ನಾಯಕನನ್ನ ಭೇಟಿ ಮಾಡಿ ಎರಡು ದೇಶಗಳ ಸ್ನೇಹ ಸಂಬಂಧ ಗಟ್ಟಿಗೊಳಿಸಬೇಕು ಅಂತ ನಮ್ಮ ಪ್ರಧಾನಿಗಳು ಸಹ ಅಮೆರಿಕಕ್ಕೆ ಭೇಟಿ ನೀಡಿದ್ರು. ಈ ವೇಳೆ Donald Trump ಜೊತೆ ಪ್ರಧಾನಿ ಮೋದಿಯವರು ಸಹ ಪತ್ರಿಕಾಗೋಷ್ಠಿಯನ್ನ ಎದುರಿಸಬೇಕಾಯ್ತು. ಅಂದ ಹಾಗೆ ಇದು ಪ್ರಧಾನಿ ಮೋದಿಯವರ ನಾಲ್ಕನೇ ಸುದ್ದಿಗೋಷ್ಠಿ. ಮೋದಿ ಪ್ರಧಾನಿಯಾದ ಈ 11 ವರ್ಷಗಳಲ್ಲಿ ಅವರು ಮುಕ್ತವಾಗಿ ಮಾಧ್ಯಮಗಳೆದುರು ನಿಂತು ಮಾತನಾಡಿದ್ದು ಇದೂ ಸೇರಿ 4 ಬಾರಿ.
ಈ 4 ಸುದ್ದಿಗೋಷ್ಠಿಗಳು ನಡೆದಿದ್ದು ವಿದೇಶಿ ನೆಲದಲ್ಲೇ. ಅವರು ಮೊದಲು ಸುದ್ದಿಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದು ಲಂಡನ್ನಲ್ಲಿ, ಅದು 2015ರಲ್ಲಿ UK ಪ್ರಧಾನಿ ಡೇವಿಡ್ ಕ್ಯಾಮ್ರೂನ್ ಅವರ ಜೊತೆ. ಎರಡನೆಯದು 2023 ಜೂನ್ನಲ್ಲಿ US ಅಧ್ಯಕ್ಷ ಜೋ ಬೈಡನ್ ಜೊತೆ, ಅದು ವಾಷಿಂಗ್ಟನ್ನಲ್ಲಿ. ಮೂರನೆಯದು 2024ರ ಸೆಪ್ಟೆಂಬರ್ನಲ್ಲಿ ಬೈಡನ್ ಅಧ್ಯಕ್ಷತೆಯಲ್ಲಿ ನಡೆದಂತಹ ಕ್ವಾಡ್ ಶೃಂಗಸಭೆಗಾಗಿ ಮೋದಿ ಅಮೆರಿಕಕ್ಕೆ ಭೇಟಿ ನೀಡಿದಂತಹ ಸಮಯದಲ್ಲಿ. ಇದೀಗ ಅಮೆರಿಕ ನೂತನ ಅಧ್ಯಕ್ಷ Donald Trump ಜೊತೆಗೆ 4ನೇ ಬಾರಿಗೆ ಪ್ರಶ್ನೆಗಳನ್ನ ಎದುರಿಸಿದ್ದಾರೆ. ಈ ವೇಳೆ ಟೆಲಿಪ್ರಾಂಪ್ಟರ್ ಇಲ್ಲದೆ ಕಕ್ಕಾಬಿಕ್ಕಿಯಾಗುವಂತಹ ಮೋದಿ ಸಾಹೇಬ್ರು ತಮ್ಮ ಎರಡೂ ಕಡೆಗಳಲ್ಲೂ ಟೆಲಿಪ್ರಾಂಪ್ಟರ್ ಇದ್ರೂ ಇಂಗ್ಲಿಷ್ನಲ್ಲಿ ಮಾತನಾಡೋಕೆ ಪ್ರಯತ್ನಿಸಿ ತಡವರಿಸಿದ್ದಾರೆ. ಇದರಿಂದ ವ್ಯಂಗ್ಯ ಟ್ರೋಲ್ಗಳಿಗೆ ಗುರಿಯಾಗಿದ್ದಾರೆ. ಇದಲ್ಲದೆ ವಿದೇಶಿ ನೆಲದಲ್ಲಿರುವಂತಹ ಮೋದಿಜಿಯವರನ್ನ ಹೊಗಳಲು ಯತ್ನಿಸಿದಂತಹ ಭಾರತೀಯ ಪತ್ರಕರ್ತರು ಅಮೆರಿಕಾದ ಪತ್ರಕರ್ತರ ಅಪಹಾಸ್ಯಕ್ಕೆ ತುತ್ತಾಗಿದ್ದಾರೆ. ಸಾಲದಕ್ಕೆ ಅಮೆರಿಕದ ಅಧ್ಯಕ್ಷ ಮೋದಿಜಿಯವರ ಪಕ್ಕವೇ ನಿಂತು ಭಾರತಕ್ಕೆ ಎಚ್ಚರಿಕೆಯನ್ನ ನೀಡಿದ್ದಾರೆ. ಭಾರತವು ಅಮೆರಿಕದ ಮೇಲೆ ಅತಿಯಾದ ಸುಂಕವನ್ನ ಹಾಕುವ ದೇಶಗಳಲ್ಲಿ ಒಂದಾಗಿದೆ. ಅವರು ನಮ್ಮ ಮೇಲಾಕುವ ಸುಂಕದಷ್ಟೇ ಸುಂಕವನ್ನ ನಾವು ಭಾರತೀಯರ ವಸ್ತುಗಳ ಮೇಲೆಯೂ ಸುಂಕ ಹಾಕ್ತೀವಿ ಅಂತ ನೇರವಾಗಿ ಧಮಕಿಯನ್ನ ಹಾಕಿದ್ದಾರೆ. ಇದು ಭಾರತೀಯರ ಮೇಲೆ ಬಹುದೊಡ್ಡ ಪರಿಣಾಮ ಬೀರಲಿರೋದಂತೂ ಪಕ್ಕ. ಮೋದಿ ಸರ್ಕಾರವೇನಾದ್ರೂ ಟ್ರಂಪ್ ಎಚ್ಚರಿಕೆಯಿಂದ ಎದುರಿ ಅಮೆರಿಕ ಸರಕುಗಳ ಮೇಲೆ ಸುಂಕ ಕಡಿಮೆ ಮಾಡಿದ್ರೆ ದೇಶದ ಆರ್ಥಿಕ ಸ್ಥಿತಿ ಅಧೋಗತಿಯಾಗತ್ತೆ. ಮುಖ್ಯವಾಗಿ ನಮ್ಮ ದೇಶದ ಕೃಷಿ ವ್ಯವಸ್ಥೆಯೇ ಬಿದ್ದು ಹೋಗುತ್ತೆ. ಸುಂಕ ಕಡಿಮೆಗೊಂಡ್ರೆ ಅಮೆರಿಕದ ವಸ್ತುಗಳು ಮಾರುಕಟ್ಟೆಗೆ ಇಳಿತವೆ. ಇಲ್ಲಿನ ಉತ್ಪನ್ನಗಳಿಗೆ ಮಾರುಕಟ್ಟೆ ಸಿಗದೆ ಮತ್ತೆ ರೈತರು ಆತ್ಮಹತ್ಯೆಗೆ ಶರಣಾಗುವಂತಹ ಸ್ಥಿತಿ ಎದುರಾಗತ್ತೆ. ಇಂತಹ ಗಂಭೀರ ವಿಷಯಗಳ ಬಗ್ಗೆ ಭಾರತದ ಮುಖ್ಯವಾಹಿನಿಗಳು ಧ್ವನಿ ಎತ್ತುತ್ತಿಲ್ಲ. ಬದಲಾಗಿ ಮೋದಿ ಅವರು ದೇಶದ ಬಾವುಟವನ್ನ ಅಮೆರಿಕಾದಲ್ಲಿ ಹಾರಿಸಿದ್ರು, ದೊಡ್ಡ ಹೋಟೆಲ್ನಲ್ಲಿ ಉಳಿಸಿದ್ರು ಅಂತೆಲ್ಲ ಕ್ಷುಲ್ಲಕ ವಿಷಯಗಳ ಮೇಲೆ ಚರ್ಚೆ ಮಾಡ್ತಿದ್ದಾರೆ. ಈಗಾಗಲೇ ಕೇಂದ್ರ ಸರ್ಕಾರದ ತೆರಿಗೆಯಿಂದ ಮಧ್ಯಮ ವರ್ಗದ ಜನರ ಬದುಕು ಹೈರಾಣಾಗಿದೆ. ಇನ್ನು ವಿದೇಶಿ ಆಮದು ಹೆಚ್ಚಾದ್ರೆ ಇಲ್ಲಿನ ಆರ್ಥಿಕತೆಯ ಸ್ಥಿತಿ ಏನು ಅಂತ ಯೋಚಿಸಿದ್ರೇನೆ ಭಯ ಆಗತ್ತೆ. ಮೋದಿಯವರನ್ನ ಭೇಟಿಯಾಗೋಕ್ಕೂ ಕೆಲವೇ ಗಂಟೆಗಳಿಗೂ ಮೊದಲು ಟ್ರಂಪ್ ಅಮೆರಿಕದ ವ್ಯಾಪಾರ ಮತ್ತು ಪಾಲುದಾರ ದೇಶಗಳ ಮೇಲೆ ಹೊಸ ಸುಂಕಗಳನ್ನ ವಿಧಿಸಲಿದ್ದೇವೆ ಅಂತ ಘೋಷಿಸಿದ್ರು. ಅದಾದ ನಂತರವೇ ಶ್ವೇತಭವನದಲ್ಲಿ ಸಭೆ ನಡೆಸಿ ಮೋದಿಜಿಯವರೊಂದಿಗೆ ಜಂಟಿ ಪತ್ರಿಕಾಗೋಷ್ಠಿ ಕೂಡ ನಡೆಸಿದ್ರು. ಈ ವೇಳೆ ಟ್ರಂಪ್ ಭಾರತಕ್ಕೆ ಎಚ್ಚರಿಕೆ ಮೇಲೆ ಎಚ್ಚರಿಕೆ ಕೊಡ್ತಿದ್ರೆ ನಮ್ಮ ದೇಶದ ಪ್ರಧಾನಿಗಳು, ವಿಶ್ವಗುರುಗಳು ಮಾತ್ರ ಟ್ರಂಪ್ ಗಮನ ಸೆಳೆಯಲು ಪ್ರಯತ್ನಿಸಿದ್ರು. ಈ ಹಿಂದೆಯೂ ಆಪ್ಕಿ ಬಾರ್ ಟ್ರಂಪ್ ಸರ್ಕಾರ ಅನ್ನೋ ಘೋಷಣೆ ರೂಪಿಸಿದಂತಹ ಮೋದಿಜಿ ಅವರು ಟ್ರಂಪ್ ಅವರ ಆಡಳಿತದಲ್ಲಿ ಮೇಕ್ ಅಮೆರಿಕಾ ಗ್ರೇಟ್ ಅಗೇನ್ ಅಂತ ಹೇಳ್ತಿದ್ದಾರೆ. ಇದನ್ನ ಅವರದೇ ಭಾಷೆಯಲ್ಲಿ ನಾವು ಹೇಳೋದಾದ್ರೆ ಮೇಕ್ ಇಂಡಿಯಾ ಗ್ರೇಟ್ ಅಗೇನ್ ಅಂತ ಹೇಳ್ತೇವೆ. ಅಮೆರಿಕ ಮತ್ತು ಭಾರತ ಒಟ್ಟಿಗೆ ಸೇರಿ ಕೆಲಸ ಮಾಡಿದಾಗ MAGA ಮಗ ಜೊತೆ MIGA ಮಿಗಾ ಸೇರಿ MEGA mega ಆಗುತ್ತದೆ ಅಂತ ಈ ಮೆಗಾ ಸ್ಪಿರಿಟ್ ನಮ್ಮ ಗುರಿಗೆ ಹೊಸ ವಿಸ್ತಾರ ನೀಡುತ್ತೆ ಅಂತ ಹೇಳಿದ್ದಾರೆ. ಇದನ್ನೇ ನಮ್ಮ ದೇಶದ ಮಾಧ್ಯಮಗಳು ಮಗ ಮಿಗ ಮೆಗಾ ಅಂತ ದೊಡ್ಡದಾಗಿ ಪ್ರಚಾರ ಮಾಡ್ತಿವೆ. ಆದ್ರೆ ಈ ಸಭೆಯಲ್ಲಿ ಭಾರತಕ್ಕಾಗಿ ಪ್ರಧಾನಿ ಸಾಧಿಸಿದ್ದೇನು, ಟ್ರಂಪ್ ಭಾರತಕ್ಕೆ ನೀಡಿದ್ದೇನು ಅನ್ನೋದನ್ನ ಮುಖ್ಯ ವಾಹಿನಿಗಳು ಅಂತ ಕರೆಸಿಕೊಳ್ಳುವಂತಹ ಯಾವ ಮಾಧ್ಯಮಗಳು ಅಷ್ಟಾಗಿ ವಿವರಿಸ್ತಾ ಇಲ್ಲ. ಬದಲಾಗಿ ಇಷ್ಟು ಕಾಲ ಮಾಡಿದಂತೆ ಜನರ ಕಣ್ಣಿಗೆ ಮಂಕು ಬುದ್ಧಿ ಎರಚುವಂತಹ ಕೆಲಸಗಳಲ್ಲೇ ಬ್ಯುಸಿಯಾಗಿವೆ. ಇನ್ನು ಭಾರತ ಈ ವರ್ಷ ಅಮೆರಿಕ ಶಸ್ತ್ರಾಸ್ತ್ರಗಳ ಖರೀದಿಯನ್ನ ಶತಕೋಟಿ ಡಾಲರ್ಗಳಿಗೆ ಹೆಚ್ಚಿಸಲಿದೆ. ಭಾರತಕ್ಕೆ F-35 stealth ಫೈಟರ್ಗಳನ್ನ ಒದಗಿಸ್ತೇವೆ ಅನ್ನೋದಾಗಿ ಟ್ರಂಪ್ ಹೇಳಿದ್ದಾರೆ ಅಂತ ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಶ್ರಿ ಹೇಳಿದ್ರು. ಇದಿನ್ನು ಪ್ರಸ್ತಾವನೆ ಹಂತದಲ್ಲಿದ್ದು ಈ ಬಗ್ಗೆ ಖರೀದಿ ಒಪ್ಪಂದದ ಪ್ರಕ್ರಿಯೆ ಆರಂಭನೇ ಆಗಿಲ್ಲ. ಆದ್ರೂ ಮೋದಿಯೊಂದಿಗಿನ ಜಂಟಿ ಪತ್ರಿಕಾಗೋಷ್ಠಿಯಲ್ಲಿ ವೆಪನ್ಸ್ ರಫ್ತಿನ ಬಗ್ಗೆ ಟ್ರಂಪ್ ಮಾತನಾಡಿದ್ದಾರೆ. ಅದು ಭಾರತಕ್ಕೆ ಯುದ್ಧ ಶಸ್ತ್ರಾಸ್ತ್ರಗಳು ಖರೀದಿಸದೆ ಬೇರೆ ದಾರಿನೇ ಇಲ್ಲ ಎಂಬಂತೆ ದೇಶದ ಪ್ರಧಾನಿ ಮೇಲೆ ಒತ್ತಡ ಹೇರುವಂತಹ ರೀತಿಯಲ್ಲಿ ಟ್ರಂಪ್ ಮಾತನಾಡಿದ್ದಾರೆ. ಸಾಲದಕ್ಕೆ ತಾನು ದೇಶಭಕ್ತ ಅಂತ ಕರೆಸಿಕೊಳ್ಳುವಂತಹ ಮೋದಿ ಎದುರೇ ಟ್ರಂಪ್ ಭಾರತವನ್ನ ದೂರಿದ್ದಾರೆ. ಮಾಧ್ಯಮಗಳ ಮುಂದೆಯೇ ಭಾರತ ನಮ್ಮ ಸರಕುಗಳ ಮೇಲೆ ಅನ್ಯಾಯಯುತವಾಗಿ ಹೆಚ್ಚಿನ ಸುಂಕವನ್ನ ವಿಧಿಸ್ತಾ ಇದೆ, ಆ ಮೂಲಕ ಭಾರತದ ಮಾರುಕಟ್ಟೆಗೆ ಅಮೆರಿಕ ಪ್ರವೇಶವನ್ನ ತಡೀತಾ ಇದೆ, ಇದು ದೊಡ್ಡ ಸಮಸ್ಯೆ ಆಗಿದೆ ಅಂತ ದೂರಿದ್ದಾರೆ. ಈ ಹಿಂದೆಯೂ ಭಾರತವನ್ನ ಸುಂಕದ ರಾಜ ಅಂತ ಹೇಳಿದಂತಹ ಟ್ರಂಪ್ ಅದೇ ದಾಟಿಯಲ್ಲಿ ಮಾತನಾಡಿದ್ದು, ಭಾರತದ ಮೇಲೆ 100% ಆಮದು ಸುಂಕವನ್ನ ವಿಧಿಸೋದಾಗಿ ಎಚ್ಚರಿಕೆಯನ್ನ ನೀಡಿದ್ದಾರೆ. ಇಷ್ಟೆಲ್ಲ ಆದ್ರೂ ಮೋದಿಜಿಯವರು ನಮ್ಮ ವಿಶ್ವಗುರುಗಳು ತಮ್ಮ ಬಾಯಿಂದ ಒಂದೂ ಎದುರು ಮಾತಿಲ್ಲದೆ ಅಮೆರಿಕ ಸರಕುಗಳ ಮೇಲೆ ಸುಂಕವನ್ನ ಇಳಿಸೋದಾಗಿ ಒಪ್ಪಿಕೊಂಡು ಬಂದಿದ್ದಾರೆ. ವಿಶ್ವನಾಯಕ ಅಂತ ಕರೆಸಿಕೊಳ್ಳುವಂತಹ 56 ಇಂಚಿನ ಎದೆಯ ಮೋದಿಜಿಯವರಿಗೆ ದೇಶಕ್ಕಾದ ಅವಮಾನವನ್ನ ವಿರೋಧಿಸೋಕ್ಕೂ ಸಾಧ್ಯ ಆಗಿಲ್ಲ. ಮೋದಿ ಒಂದು ಮಾತು ಹೇಳಿದ್ರೆ ಬೇರೆ ದೇಶಗಳು ತಲೆ ತಗ್ಗಿಸಿ ಕೇಳ್ತವೆ ಅಂತ ಬಿಲ್ಡಪ್ ಕೊಡುವಂತಹ ಗೋಧಿ ಮೀಡಿಯಾಗಳಿಗಿದು ಸುದ್ದಿನೇ ಅಲ್ಲ. ಅವರಿಗೆ ಸುದ್ದಿ ಏನಂದ್ರೆ ಸಾಹುಕಾರ ಮಕ್ಕಳ ಮದುವೆ, ಇವರು ಗರ್ಭಿಣಿ ಆದ್ರು, ಇವರು ಹನಿಮೂನ್ ಎಲ್ಲಿ ಮಾಡ್ಕೊಂಡ್ರು, ಇದು ದೇಶನೇ ಖುಷಿ ಪಡುವಂತಹ ವಿಷಯ, ಇಂಥವು ಮಾತ್ರ. ಇದೆಲ್ಲ ಹಾಳಾಗೋಗ್ಲಿ. ಕಳೆದ ವಾರ ಅಷ್ಟೇ ಅಮೆರಿಕಾದಲ್ಲಿ ನೆಲೆಸಿದಂತಹ 104 ಭಾರತೀಯರನ್ನ ಅಕ್ರಮವಾಸಿಗಳು ಅಂತ ಕೈದಿಗಳ ತರ ಕೈಗೆ ಕೊಳ ಹಾಕಿ ಕಾಲಿಗೆ ಸರಪಳಿ ಹಾಕಿ ಮಿಲಿಟರಿ ವಿಮಾನದಲ್ಲಿ ಅನ್ನ ನೀರು ಕೊಡದೆ ಅಮೆರಿಕಾದಿಂದ ಭಾರತಕ್ಕೆ ಗಡಿಪಾರು ಮಾಡಿದ್ರು. ಇದೇ ರೀತಿ ಮತ್ತೊಂದು ಮಿಲಿಟರಿ ವಿಮಾನ ಭಾರತೀಯರನ್ನ ಹೊತ್ತು ಭಾರತಕ್ಕೆ ಬರುತ್ತೆ. ಅಲ್ಲಿ ಭಾರತೀಯರನ್ನ ಅಪರಾಧಿಗಳಂತೆ ಟ್ರಂಪ್ ನಡೆಸ್ಕೊಂಡ್ರು. ದೇಶದ ಪ್ರಧಾನಿಯಾದ ಮೋದಿ ಅದನ್ನ ಮಾತಿಗಾದ್ರೂ ಖಂಡಿಸ್ಲಿಲ್ಲ. ಬದಲಾಗಿ ಅಮೆರಿಕಾದಲ್ಲಿ ಅಕ್ರಮವಾಗಿ ನೆಲೆಸಿರುವಂತಹ ಎಲ್ಲಾ ಭಾರತೀಯರನ್ನ ನಾವು ಭಾರತಕ್ಕೆ ಕರೆಸಿಕೊಳ್ಳೋಕೆ ಸಿದ್ಧರಿದ್ದೇವೆ ಅಂತ ಹೇಳಿ ಬಂದಿದ್ದಾರೆ. ಅಲ್ಲದೆ ಈ ಅಕ್ರಮ ವಲಸೆ ಮಾನವ ಕಳ್ಳ ಸಾಗಾಣಿಕೆಗೆ ಸಂಬಂಧಿಸಿದೆ ಅಂತಷ್ಟೇ ಮಾತನಾಡಿ ಬಂದಿದ್ದಾರೆ. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಭಾರತದ ಪರವಾಗಿ ಕೇಳಿದ ಅನೇಕ ವಿಚಾರಗಳಿಗೆ ಟ್ರಂಪ್ ಪ್ರತಿಕ್ರಿಯೆಯನ್ನು ಕೂಡ ಕೊಡ್ಲಿಲ್ಲ. ಭಾರತವನ್ನ ಭಯೋತ್ಪಾದಕ ಸಂಘಟನೆ ಎಂದಂತಹ ಖಲಿಸ್ತಾನಿ ಗುಂಪಿನ ಜೊತೆ ಕೆಲಸ ಮಾಡಿದ್ದ ಅಮೆರಿಕನ್ ವ್ಯಕ್ತಿ ಬಗ್ಗೆ ತನಿಖೆ ನಡೆಸಿದಂತಹ ಭಾರತದ ಅಧಿಕಾರಿಯ ವಿರುದ್ಧದ ಬಂದಿರುವ ಆರೋಪಗಳ ಬಗ್ಗೆ ಮತ್ತೆ ಪರಿಶೀಲನೆ ನಡೆಸ್ತೀರಾ ಅಂತ ಕೇಳಿದ್ರೆ ಪ್ರಶ್ನೆಗೆ ಟ್ರಂಪ್ ಉತ್ತರಿಸಿಲ್ಲ.
ಅಲ್ಲದೆ 2024ರಲ್ಲಿ ಬೈಡನ್ ಮತ್ತು ಮೋದಿ ಜಂಟಿ ಪತ್ರಿಕಾಗೋಷ್ಠಿಯಲ್ಲಿ ರಷ್ಯಾ ಮತ್ತು ಉಕ್ರೇನ್ಗೆ ತೆರಳಿದಂತಹ ಮೋದಿಜಿ ಭೇಟಿಯನ್ನ ಶಾಂತಿಯ ಸಂದೇಶ ಮತ್ತು ಉಕ್ರೇನ್ಗೆ ಮಾನವೀಯ ಬೆಂಬಲ ಅದೊಂದು ರೀತಿ ಅಂತ ಬೈಡನ್ ಶ್ಲಾಘಿಸಿದ್ರು. ಈ ಬಗ್ಗೆ ಭಾರತೀಯ ಪತ್ರಕರ್ತರು ಟ್ರಂಪ್ಗೆ ತಿಳಿಸಿ, ಈ ವಿಚಾರದಲ್ಲಿ ಮೋದಿಜಿ ಅವರ ಪಾತ್ರದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂದಾಗ್ಲೂ ಟ್ರಂಪ್ ಪ್ರತಿಕ್ರಿಯೆಯನ್ನ ನೀಡಿಲ್ಲ. ಬದಲಾಗಿ ಭಾರತದ ಶತ್ರು ದೇಶ ಅಂತಲೇ ಗುರುತಿಸಿಕೊಂಡಿರುವಂತಹ ಚೀನಾದತ್ತ ಗಮನ ಸೆಳೆದಿದ್ದಾರೆ. ನೋಡಿ, ಚೀನಾ ಕಂಡ್ರೆ ಅಮೆರಿಕಾಗೆ ಆಗೋದಿಲ್ಲ. ಆದ್ರೆ ಟ್ರಂಪ್ ಮೋದಿಜಿಯವರ ಮುಂದೆನೆ ಮಾತನಾಡಿದ್ದಾರೆ. ಅದು ಚೀನಾ ವಿಶ್ವದ ಪ್ರಮುಖ ಪ್ಲೇಯರ್ ಅಂತ ನಾನು ಭಾವಿಸ್ತೇನೆ. ಉಕ್ರೇನ್ ಮತ್ತು ರಷ್ಯಾ ನಡುವಿನ ಯುದ್ಧವನ್ನ ತಡೆಯಲು ಅವರು ನಮಗೆ ಸಹಾಯ ಮಾಡಬಹುದು ಅಂತ ಹೇಳಿದ್ದಾರೆ. ಈ ಮೂಲಕ ವಿಶ್ವಗುರು ಮೋದಿಜಿ ಪಾತ್ರವನ್ನ ನಿಖರವಾಗಿ ಅಲ್ಲಗಳೆದಿದ್ದಾರೆ. ಇದು ಮೋದಿಗಾದ ಅವಮಾನವೋ ಭಾರತಕ್ಕಾದ ಅವಮಾನವೋ ಈ ಬಗ್ಗೆ ಎಲ್ಲಿಯೂ ಚರ್ಚೆಗಳು ಮಾತ್ರ ಆಗ್ತಾ ಇಲ್ಲ. ಇನ್ನು ಮೋದಿ ಅವರ ಅತ್ಯಾತ್ಮ ಬಳಗದಲ್ಲಿ ಗುರುತಿಸಿಕೊಂಡಿರುವಂತಹ ಗೌತಮ್ ಅದಾನಿ ವಿರುದ್ಧ ಅಮೆರಿಕಾದಲ್ಲಿ ಪ್ರಾಸಿಕ್ಯೂಷನ್ ದಾಖಲಿಸಿರುವಂತಹ ಚಾರ್ಜ್ ಶೀಟ್ ಬಗ್ಗೆ ಮಾತನಾಡೋಕೆ ಮೋದಿ ಹಿಂದೇಟು ಹಾಕಿದ್ದಾರೆ. ಪತ್ರಕರ್ತರು ಆ ಬಗ್ಗೆ ಕೇಳಿದ ಪ್ರಶ್ನೆಗಳಿಗೆ ಗಲಿಬಿಲಿಗೊಂಡಂತಹ ಮೋದಿಜಿಯವರು ಅದು ಅವರ ವೈಯಕ್ತಿಕ ವಿಷಯ, ನಾವು ಇಲ್ಲಿ ಸೇರಿರೋದು ಆ ಬಗ್ಗೆ ಮಾತನಾಡೋದಕ್ಕೆ ಅಲ್ಲ ಅಂತ ಹೇಳಿ ಜಾರಿಕೊಂಡಿದ್ದಾರೆ. ಇದೆಲ್ಲದರ ಆಚೆಗೆ ಮೋದಿ ಅವರ ಅಮೆರಿಕ ಭೇಟಿಯಿಂದ ಭಾರತಕ್ಕೆ ಆಗಿದ್ದು ಎರಡೇ ಉಪಯೋಗ. ಒಂದು, ಮುಂಬೈ ಭಯೋತ್ಪಾದಕ ದಾಳಿಯ ಆರೋಪಿ ತಹವೂರ್ ರಾಣಾ ಅವರನ್ನ ಶೀಘ್ರದಲ್ಲೇ ಭಾರತಕ್ಕೆ ಹಸ್ತಾಂತರಿಸಲಾಗುವುದು ಅಂತ ಟ್ರಂಪ್ ಘೋಷಿಸಿದ್ದಾರೆ. ಇನ್ನು ಎರಡು, ಭಾರತ ಮತ್ತು ಚೀನಾ ನಡುವಿನ ಸಂಘರ್ಷದಲ್ಲಿ ಮಧ್ಯಸ್ಥಿಕೆ ವಹಿಸ್ತೇವೆ ಅಂತ ಟ್ರಂಪ್ ಭರವಸೆ ನೀಡಿದ್ದಾರೆ. ಆದ್ರೆ ಈ ವಿಷಯಕ್ಕೆ ಟ್ರಂಪ್ ಮಧ್ಯಸ್ಥಿಕೆ ಅನಗತ್ಯ ಅನ್ನೋದು ಸ್ಪಷ್ಟವಾಗಿದೆ. ಭಾರತ ಮತ್ತು ಚೀನಾ ನಡುವಿನ ಸಂಘರ್ಷಗಳ ಕುರಿತಾದ ಮಾತುಕತೆಗಳು ಈವರೆಗೆ ದ್ವಿಪಕ್ಷೀಯವಾಗಿಯೇ ನಡೆದಿವೆ, ಮುಂದೆಯೂ ಹಾಗೆ ನಡೆಯುತ್ತವೆ ಅಂತ ಭಾರತೀಯ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಆದ್ರೂ ಭಾರತ ಚೀನಾ ನಡುವೆ ಮೂಗು ತೂರಿಸಲು ಟ್ರಂಪ್ ಯತ್ನಿಸ್ತಾ ಇದ್ದಾರೆ. ಇದರಿಂದ ಭಾರತಕ್ಕೆ ಇನ್ಯಾವ ಗ್ರಹಚಾರ ಕಾದಿದೆಯೋ ತಿಳಿದಿಲ್ಲ. Because America ಕಂಡ್ರೆ ಎಲ್ಲಾ ದೇಶಗಳಿಗೂ ಅಷ್ಟಕ್ಕಷ್ಟೇ. ಸ್ನೇಹಿತರೆ, ಅಮೆರಿಕ ಅಧ್ಯಕ್ಷ ಟ್ರಂಪ್ ಮೋದಿ ಎದುರೇ ತೆರಿಗೆ ವಿಚಾರದಲ್ಲಿ ಭಾರತವನ್ನ ದೂಷಿಸಿದ್ದಾರೆ. ಹೆಚ್ಚು ತೆರಿಗೆ ವಿಧಿಸೋದಾಗಿ ಧಮಕಿಯನ್ನ ಕೂಡ ಹಾಕಿದ್ದಾರೆ. ಇದರಿಂದ ಅಮೆರಿಕ ಸರಕುಗಳ ಮೇಲಿನ ತೆರಿಗೆಯನ್ನ ಇಳಿಸಲು ಮೋದಿ ಒಪ್ಪಿಕೊಳ್ಳುವಂತೆಯೂ ಮಾಡಿದ್ದಾರೆ. ಅಲ್ಲದೆ ಶಸ್ತ್ರಾಸ್ತ್ರ ಖರೀದಿ ಹೆಚ್ಚಿಸುವಂತೆ ತಾಕೀತು ಮಾಡಿದ್ದಾರೆ. ರಷ್ಯಾ ಉಕ್ರೇನ್ ನಡುವಿನ ಶಾಂತಿ ಒಪ್ಪಂದದಲ್ಲಿ ಭಾರತದ ಪಾತ್ರವನ್ನ ನಗಣ್ಯ ಅಂತ ತಮ್ಮ ಮಾತುಗಳ ಮೂಲಕ ಸೂಚಿಸಿದ್ದಾರೆ. ತನ್ನತ್ತ ತಿರುಗಿಯೂ ನೋಡದ ಚೀನಾವನ್ನ ಭಾರತದ ಪ್ರಧಾನಿ ಎದುರು ಆಡಿ ಹೊಗಳಿದ್ದಾರೆ. ಆದ್ರೆ ಮೋದಿ ಅವರು ಅಮೆರಿಕದ ಉದ್ಯಮಿ ಟ್ರಂಪ್ ಆಪ್ತ ಎಲಾನ್ ಮಸ್ಕ್ ಮತ್ತು ಅವರ ಕುಟುಂಬದ ಜೊತೆ ಸೇರಿ ಹರಟೆ ಹೊಡೆದು ಭಾರತಕ್ಕೆ ಮರಳಿದ್ದಾರೆ. ಇಲ್ಲಿ ಒಂದು ಮುಖ್ಯ ವಿಷಯವನ್ನ ನಿಮ್ಮ ಗಮನಕ್ಕೆ ತರಲೇಬೇಕು. ಅಮೆರಿಕ ಭಾರತದ ಅಕ್ರಮ ವಲಸಿಗರನ್ನ ಕಳಿಸಿದಂತೆ ಕೊಲಂಬಿಯಾ ನಾಗರಿಕರನ್ನ ಕೈಕೊಳ ತೊಡಿಸಿ ಮಿಲಿಟರಿ ವಿಮಾನದಲ್ಲಿ ಕಳಿಸಿತ್ತು. ಆದ್ರೆ ಆ ವಿಮಾನ ಕೊಲಂಬಿಯಾದಲ್ಲಿ ಇಳಿಯೋದಕ್ಕೂ ಬಿಡದೆ ತಮ್ಮ ನಾಗರಿಕರನ್ನ ಗೌರವಯುತವಾಗಿ ನಮ್ಮ ದೇಶಕ್ಕೆ ಕಳಿಸ್ಬೇಕು ಅಂತ ಎಚ್ಚರಿಕೆಯನ್ನು ನೀಡಿದಂತಹ ಕೊಲಂಬಿಯಾ ರಾಷ್ಟ್ರಪತಿ ಗಸ್ತಾವೋ ಪೆಟ್ರೋ ತಮ್ಮದೇ ವಿಮಾನವನ್ನ ಅಮೆರಿಕಕ್ಕೆ ಕಳಿಸಿ ತಮ್ಮ ನಾಗರಿಕರನ್ನ ಗೌರವಯುತವಾಗಿ ದೇಶಕ್ಕೆ ಕರೆಸ್ಕೊಂಡ್ರು. ಸಾಲದಕ್ಕೆ ಟ್ರಂಪ್ನ ಈ ನೀತಿಯನ್ನ ನೇರವಾಗಿ ಟೀಕಿಸಿದ್ರು. ಇನ್ನು ಉಳಿದ ದೇಶಗಳ ಮೇಲೆ ಟ್ರಂಪ್ ವಿಧಿಸ್ತಿರುವಂತಹ ತೆರಿಗೆ ನೀತಿಯನ್ನ ಮಧ್ಯ ಅಮೆರಿಕ ಮತ್ತು ದಕ್ಷಿಣ ಅಮೆರಿಕಗಳ ಮುಖ್ಯಸ್ಥರು ಬಲವಾಗಿ ಖಂಡಿಸಿ ತಾವು ಟ್ರಂಪ್ ತೆರಿಗೆಗೆ ಪ್ರತಿ ತೆರಿಗೆ ವಿಧಿಸಲು ಮುಂದಾಗಿದ್ದಾರೆ. ಆದ್ರೆ ಮೋದಿ ಸಾಹೇಬರು ಮಾತ್ರ ಟ್ರಂಪ್ ಹೇಳಿದ್ದೆಲ್ಲ ಕೇಳ್ಕೊಂಡು ಮತ್ತು ಷರತ್ತುಗಳನ್ನ ಒಪ್ಕೊಂಡು ವಾಪಸ್ ಬಂದಿದ್ದಾರೆ. ಇಷ್ಟೆಲ್ಲ ಆದ್ರೂ ಮೋದಿಜಿ ಅಂಧಭಕ್ತರು ಮಾತ್ರ ಮೋದಿ ಮಹಾನ್ ಸಾಧನೆ ಮಾಡಿದ್ದಾರೆ ಅನ್ನೋ ತರ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಟ್ರಂಪ್ ಷರತ್ತುಗಳಿಗೆ ಒಪ್ಪಿಗೆ ಕೊಟ್ಟು ಬಂದಿರುವಂತಹ ಮೋದಿಜಿ ನಿಜಕ್ಕೂ ಭಾರತವನ್ನ ಟ್ರಂಪ್ ಎದುರು ಮಂಡಿಯೂರುವಂತೆ ಮಾಡಿದ್ದಾರೆ. 144 ಕೋಟಿ ಜನಸಂಖ್ಯೆ ಇರುವಂತಹ ದೇಶದ ಪ್ರಧಾನಿಗೆ ಇದು ಶೋಭೆ ತರುವಂತಹ ವಿಚಾರವಂತೂ ಅಲ್ಲ. ದೇಶದ ವಿಚಾರ ಅಂತ ಬಂದಾಗ ವೈಯಕ್ತಿಕ ಹಿತಾಸಕ್ತಿಗಳನ್ನ ಬದಿಗಿಟ್ಟು ಕೆಲಸ ಮಾಡೋದೇ ದೇಶಭಕ್ತಿ ಅನ್ನೋದು ಇವರಿಗೆ ಅರ್ಥವಾಗ್ಲೇಬೇಕಿದೆ. ಇದೇ ಇವತ್ತಿನ ವಿಶೇಷ. ನೋಡ್ತಾ ಇರಿ PeepalTV. ನಮಸ್ಕಾರ.